ಸರ್, ಈಗಿನ ದಿನದಲ್ಲಿ ಚಿಲ್ಡ್ರನ್ಸ್ಗಳಿಗೆ ಅಂದ್ರೆ 18 ಇಯರ್ಸು, 20 ಇಯರ್ಸು ಅಂತ ಚಿಕ್ಕ ಚಿಕ್ಕ ಮಕ್ಕಳುಗಳಿಗೆ heart attack ಆಗ್ತಾ ಇದೆ. ಸೊ ಅದಕ್ಕೆ ಕಾಸ್ ಏನು ಸರ್?
ಇತ್ತೀಚಿನ ದಿನಗಳಲ್ಲಿ ಬಹುಶಃ ಎಲ್ಲ ನಮ್ಮ ಜನತೆ ನೋಡ್ದಂಗೆ ಈ ಹಾಸನ ಜಿಲ್ಲೆ ಮತ್ತು ಸುತ್ತಮುತ್ತದಲ್ಲಿ ನವ ಯುವಕರಿಗೆ, ಒಂದು 20ರಿಂದ 30 ವರ್ಷ ಉಳ್ಳ ಯುವಕರಿಗೆ ಹೃದಯಾಘಾತವಾಗಿ ಸಾವನ್ನಪ್ಪಿದ್ದಾರೆ ಅಂತ ಭಾಳ ಸಲ ಕೇಳಿದ್ದೇವೆ. ಅದಕ್ಕೆ ನಿರ್ದಿಷ್ಟವಾದ ಕಾರಣ ಅಂತೇನಿಲ್ಲ, ಅವರು ಮಾಡ್ತಕ್ಕಂಥ ಕೆಲಸ ಮತ್ತು ಸ್ಟ್ರೆಸ್ಸು, ಸ್ಟ್ರೈನು. ಅಕಸ್ಮಾತ್ ಅವ್ರಿಗೇನಾದರೂ ಹುಟ್ಟಿದಾಗ್ಲೇ ಚಿಕ್ಕ ವಯಸ್ಸಲ್ಲಿ ಡಯಾಬಿಟೀಸ್ ಇದ್ದರೆ ಅಥವಾ ಕಿಡ್ನಿ ಸಮಸ್ಯೆ ಆಗಿ BP ಬಂದಿದ್ದರೆ ಅಂಥವ್ರಿಗೆ ಸಾಮಾನ್ಯವಾಗಿ ಹೃದಯಾಘಾತ ಸಂಭವಿಸೋದು ಸ್ವಾಭಾವಿಕವಾಗಿರುತ್ತೆ. ಆದರೆ ಏನೂ ಕಾರಣಗಳಿಲ್ಲದೆ ಹೃದಯಾಘಾತ ಆಗುತ್ತೆ ಅಂದರೆ ಅದಕ್ಕೆ ಸಡನ್ನಾಗಿ ಅದಕ್ಕೆ ಕಾರಣ ಕಂಡುಹಿಡಿಯೋದು ಕಷ್ಟ. ಬಟ್ ಏನಂದರೆ ಯುವ ಜನತೆಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಸ್ಟ್ರೆಸ್ ಅವಾಯ್ಡ್ ಮಾಡಬೇಕು. ಸ್ಟ್ರೆಸ್ಸು, ಸ್ಟ್ರೈನ್ ಎರಡೂ ಅವಾಯ್ಡ್ ಮಾಡಬೇಕು. ಎಲ್ಲದಕ್ಕೂ ಸ್ಟ್ರೆಸ್ ತೊಗೊಳ್ಳೋದು, ಸ್ಟ್ರೈನ್ ತೊಗೊಳ್ಳೋದು ಅವಾಯ್ಡ್ ಮಾಡಬೇಕು. ಮತ್ತು ಅವರು ಪ್ರತಿ ವರ್ಷಕ್ಕೊಮ್ಮೆ ಅಥವಾ 6 ತಿಂಗಳಿಗೊಮ್ಮೆ ತಮ್ಮದು ಹಾರ್ಟಿನ ಬಗ್ಗೆ ಪರೀಕ್ಷೆ ಮಾಡಿಸ್ಬೇಕು. Cardiac checkup, echo, ECG, X-ray, ತಮ್ಮದು ಲಿಪಿಡ್ ಪ್ರೊಫೈಲ್ಸ್ ಎಷ್ಟಿದೆ ಅವನ್ನೆಲ್ಲ ಪರೀಕ್ಷೆ ಮಾಡಿಸ್ಕೊಂಡ್ರೆ ಅವರ ಹೃದಯ ಸುಸ್ಥಿತಿಯಲ್ಲಿದೆಯಾ ಮತ್ತು ಅವರ ಆರೋಗ್ಯ ಸುಸ್ಥಿತಿಯಲ್ಲಿದೆಯಾ ಅಂತ ಗೊತ್ತಾಗ್ತದೆ.
ಸರ್, ಫುಡ್ ಸ್ಟೈಲಲ್ಲಿ ಏನಾದ್ರು ಚೇಂಜಸ್ ಮಾಡ್ಬೇಕಾ ಅವರು?
ಫುಡ್ ಸ್ಟೈಲಲ್ಲಿ ಇದೆ, ಅದು ಎರಡನೇ ಪಾಯಿಂಟ್ ಹೇಳಿದ್ದು. ಇನ್ನೊಂದು ಯಾವುದೇ ಅಭ್ಯಾಸಗಳು, ಈ ನವಯುವಕರಲ್ಲಿ ಸಾಮಾನ್ಯ ನೋಡಿದ್ರೆ ಸುಮಾರು ಅಭ್ಯಾಸಗಳಿರುತ್ತೆ. ಹೊಗೆ ಸೊಪ್ಪು ತಿನ್ನೋದು, ಸಿಗರೇಟ್ ಸೇದೋದು, ತಂಬಾಕು ಸೇದೋದು, ತಂಬಾಕು ಅಗಿಯೋದು, ಅಥವಾ ಮದ್ಯಪಾನ ಮಾಡೋದು, ಅಥವಾ ತುಂಬ ಹೊರಗಡೆ ಜಂಕ್ ಫುಡ್ ತಿನ್ನೋದು, ಫ್ಯಾಟ್ ಫುಡ್ ತಿನ್ನೋದು, ದಿನಾ ಮಾಂಸಾಹಾರ ಭೋಜನ ಮಾಡೋದು, ಈ ರೀತಿ ಎಲ್ಲ ಇರುತ್ತೆ. ಯಾವುದೇ ಕೊಲೆಸ್ಟ್ರಾಲ್ ಕಂಟೆಂಟ್ ಇರುವಂಥ ಫುಡ್ ಇರ್ಬೋದು, ಮಾಂಸಾಹಾರ ಇರ್ಬೋದು, ಬೆಣ್ಣೆ, ತುಪ್ಪ, ಈ ಥರ ಕರಿದ ಐಟಮು, ಇವುಗಳನ್ನ ಆದಷ್ಟು ಕಂಟ್ರೋಲ್ನಲ್ಲಿ ಇಟ್ಕೊಂಡು ತಿನ್ನಬೇಕು ನವ ಯುವಕರು. ಸೊ ಹೊರಗಡೆ ಈ ಜಂಕ್ ಫುಡ್ ತಿನ್ನೋದು ಮತ್ತು ಹೆವಿ ಆಯಿಲ್ ಫುಡ್ ತಿನ್ನೋದು, ಇದರಿಂದನೂ ಅದು ಹೃದಯದಲ್ಲಿ ರಕ್ತನಾಳಗಳು ಬ್ಲಾಕ್ ಆಗೋ ಸಾಧ್ಯತೆ ಇರ್ತದೆ ಕೊಲೆಸ್ಟ್ರಾಲ್ ಹೆಚ್ಚಾಗಿ. ಸೊ ಆದ್ದರಿಂದ ಅವರು ದಿನ ಸೇವಿಸುವ ತಮ್ಮ ಪಥ್ಯಾಹಾರವನ್ನು ಮಿತವಾಗಿ ಮತ್ತು ಆದಷ್ಟು ಕೊಬ್ಬು ಕಡಿಮೆ ಇರುವಂಥದ್ದನ್ನು ಸೇವಿಸಬೇಕು.
ಸರ್, ಇವಾಗ heart attack ಆದ್ರೆ ಆ ಕ್ಷಣದಲ್ಲಿ ಏನು ಯಾವ ತರ ಗೊತ್ತಾಗುತ್ತೆ ಮತ್ತೆ ಏನ್ ಪ್ರಿಕಾಷನ್ ತಗೋಬೇಕು?
ಈಗ ಮುಂಚೆ ಎಲ್ಲ ಇತ್ತು, ಈಗ heart attack ಹೃದಯಾಘಾತ ಬಂದಾಗ ನಿರ್ದಿಷ್ಟವಾಗಿ ಇಂಥ ಲಕ್ಷಣಗಳು ಇರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಏನಾಗುತ್ತೆ, ಕೆಲವ್ರಿಗೆ ಮ್ಯಾಸಿವ್ heart attack ಆಗುತ್ತೆ, ಕೆಲವ್ರಿಗೆ ಸ್ವಲ್ಪ ಕಡಿಮೆ ಮಟ್ಟದಲ್ಲಾಗುತ್ತೆ. ಬಂದರೆ ಎದೆ ನೋವು ಕಾಣಿಸ್ಕೊಳ್ಳುತ್ತೆ, ಬೆವರು ಬರುತ್ತೆ, ಎದೆ ಮಧ್ಯಭಾಗದಿಂದ ಹಿಡಿದು ಎಡತೋಳಿನ ಎಡತೋಳು ಕೈಯಿನ ಹಿಂಭಾಗದವರೆಗೂ ನೋವು ಕಾಣಿಸ್ಕೊಳ್ಳುತ್ತೆ ಸಾಮಾನ್ಯವಾಗಿ. ಕೆಲವರು ವಾಂತಿ ಆಗುತ್ತೆ, ಕೆಲವರು ಏನಾಗುತ್ತೆ ವಾಂತಿ ಆಗುತ್ತೆ, ಪ್ರಜ್ಞೆ ತಪ್ಪಿ ಬೀಳ್ತಾರೆ, ಉಸಿರಾಟಕ್ಕೆ ಕಷ್ಟ ಆಗುತ್ತೆ. ಈ ರೀತಿ ನಾನಾ ಥರ ಸಮಸ್ಯೆಗಳು ಬರೋದಲ್ಲ, ನಾನಾ ಥರ ಲಕ್ಷಣಗಳು ಹಾರ್ಟ್ ಅಟ್ಯಾಕ್ನಲ್ಲಿ ಬರುತ್ತೆ. ಸಾಮಾನ್ಯವಾಗಿ ಎದೆ ನೋವು ಕಾಣಿಸ್ಕೊಳ್ಳುತ್ತೆ. ಡಯಾಬಿಟಿಸ್ ಇದ್ದವ್ರಿಗೆ ಆ ನೋವು ಗೊತ್ತಾಗಲ್ಲ. ಬಾಕಿ ಎದೆ ನೋವು, ಬೆವರು, ಎದೆ ಮಧ್ಯಭಾಗದ ಹಿಡಿದು ಎಡತೋಳಿನವರೆಗೂ ನೋವು ಬರೋದು, ವಾಂತಿ, ಈ ರೀತಿ ಎಲ್ಲ ಇರುತ್ತೆ.
ಗ್ಯಾಸ್ಟ್ರಿಕ್ ಮತ್ತೆ ಹಾರ್ಟ್ ಅಟ್ಯಾಕ್ ಡಿಫ್ರೆನ್ಸ್ ಏನ್ ಗೊತ್ತಾಗುತ್ತೆ ಸರ್?
ಅದು ಸುಮಾರು ಸಲ ಗೊತ್ತಾಗೋದಿಲ್ಲ.
ಕೆಲವ್ರಿಗೆ
ಎದೆ ಬರುತ್ತೆ, ಇಲ್ಲಿ ಪ್ರಿಕಾರ್ಡಿಯಮ್ ಅಂತ ಹೇಳ್ತೀವಿ ಮತ್ತು ಸ್ಟರ್ನಮ್ ಅಂತ ಹೇಳ್ತೀವಿ. ಈ ಭಾಗದಲ್ಲಿ ನೋವು ಕಾಣಿಸ್ಕೊಂಡು ಬೆವರು ಬರುತ್ತೆ. ಸಾಮಾನ್ಯವಾಗಿ ಗ್ಯಾಸ್ಟ್ರಿಕ್ ಇದ್ದಾಗ ಮಾತ್ರೆ ತಗೊಂಡ್ರೆ ಅಥವಾ ಔಷಧಿ ಆ್ಯಂಟಾಸಿಡ್ ಜೆಲ್ ಇವೆಲ್ಲ ತಗೊಂಡ್ರೆ ಹೊಟ್ಟೆ ಉರಿ ಸ್ವಲ್ಪ ಕಡಿಮೆ ಆಗುತ್ತೆ. ಆದರೆ ಹೃದಯಾಘಾತದಿಂದ ಆದರೆ ಏನೇ ತಗೊಂಡ್ರು ಕಡಿಮೆ ಆಗಲ್ಲ. ಅವಾಗ ಅನಿಸ್ತದೆ ಅವರಿಗೆ ಏನೋ ಸಮಸ್ಯೆ ಇರಬೇಕು ಅಂತ. ಆ ಕೂಡಲೇ ಅದನ್ನು ನಿರ್ಲಕ್ಷ್ಯ ಮಾಡದೆ ಯಾವ್ದಾದ್ರು ದೊಡ್ಡ ಆಸ್ಪತ್ರೆ, ಜಿಲ್ಲಾ ಮಟ್ಟದ ಆಸ್ಪತ್ರೆಯಲ್ಲಿ ಹೋಗಿ ಹೃದಯ ತಜ್ಞರು ಅಂದರೆ ಕಾರ್ಡಿಯಾಲಜಿಸ್ಟ್ ಅವ್ರ ಕಡೆ ತೋರಿಸಿ ECG ಮಾಡಿ, ಟ್ರಾಪ್ನಿನ್ ಟೆಸ್ಟ್ ಅಂತ ಬರುತ್ತೆ, ಅದನ್ನು ಮಾಡಿದರೆ ಹೃದಯಾಘಾತ ಸಂಭವಿಸಿದೆಯೋ ಇಲ್ವೋ, ಅದು ಗ್ಯಾಸ್ಟ್ರಿಕ್ ಅಂತ ಗೊತ್ತಾಗುತ್ತೆ. ಕೂಡಲೇ ವೈದ್ಯರ ಸಂಪರ್ಕದ ಸೂಕ್ತ. ಆ ಬ್ಲಡ್ ಟೆಸ್ಟಲ್ಲಿ ECGಯಲ್ಲಿ ಗೊತ್ತಾಗ್ತದೆ ಅದು ಗ್ಯಾಸ್ಟ್ರಿಕ್ ಅಥವಾ ಹೃದಯಾಘಾತ ಆಗಿದೆಯಾ ಅಂತ. ಸುಮ್ಮನೆ ಬರೀ ಮನೆಯಲ್ಲಿ ಇದ್ದು ನೋಡ್ಕೊಂಡ್ರೆ ಲಕ್ಷಣಗಳ ಮೇಲೆ ನಿರ್ದಿಷ್ಟವಾಗಿ ಕಂಡುಹಿಡಿಯೋದು ಕಷ್ಟ. ಟೆಸ್ಟ್ಗಳು ಮಾಡಿದಾಗ ಗೊತ್ತಾಗ್ತದೆ.
ಸರ್, ಇವಾಗ ಟ್ಯಾಬ್ಲೆಟ್ ತಗೋತೀವಲ್ಲ, ಇವಾಗ ಈಚೆಗಡೆ ಎಕ್ಸಾಂಪಲ್ ಟ್ರಾವೆಲ್ ಮಾಡುವಾಗ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆದ್ರೆ ಕೆಲವ್ರು ಹೇಳ್ತಾರೆ ಅದೆರಡು ಎರಡು ಯಾವ್ದೋ ಮೂರು ಟ್ಯಾಬ್ಲೆಟ್ ಇದೆ, ಸೊ ಪ್ಯಾಕ್ ಮಾಡಿ ಇಟ್ಕೊಳ್ಳಿ ಅಂತ ಕೆಲವ್ರು ಹೇಳ್ತಾರೆ. ಸೊ ರೆಡಿ ಮಾಡಿ ಕ್ಲೋಪಿಡೋಲ್ ಅದ್ಯಾವ್ದೋ ಎರಡು ಮೂರು ಟ್ಯಾಬ್ಲೆಟ್ ಮಾಡಿದ್ರೆ
ಏನಿಲ್ಲ, ಏನಂದ್ರೆ ರಕ್ತ ಹೆಪ್ಪುಗಟ್ಟುವೆ ತಡೆಯೋಕ್ಕೆ ಇದು ಮಾಡೋಕ್ಕೆ ಹೃದಯ ಸ್ತಂಭನ ಆಗುತ್ತೆ, ಲೆಫ್ಟ್ ವೆಂಟ್ರಿಕಲಲ್ಲಿ ಥ್ರಾಂಬಸ್ ಕ್ಲಾನ್ ಆಗುತ್ತೆ ಅದಕ್ಕೆ ಅಂತ. ಅದಕ್ಕೆ ಆಸ್ಪ್ರಿನ್ ಅಂತ ಹೇಳ್ತಾರೆ. ಆಸ್ಪ್ರಿನ್, ಕ್ಲೋಪಿಡೋಗ್ರೆಲ್ ಮಾತ್ರೆಗಳನ್ನ ಇಟ್ಕೋಬೇಕು ಅಂತ. ಆಮೇಲೆ ನೈಟ್ರೇಟ್ಸ್, ಎದೆ ನೋವು ಬಂದಾಗ ಎದೆಯಲ್ಲಿ ರಕ್ತನಾಳಗಳು ಶ್ರಿಂಕ್ ಆಗಿಬಿಟ್ಟಿರುತ್ತೆ. ಅವುಗಳ ಎದೆಯಲ್ಲಿ ರಕ್ತನಾಳಗಳಿಗೆ ರಕ್ತ ಚಿಮ್ಮಿ ಬ್ಲಡ್ ಸಪ್ಲೈ ಚೆನ್ನಾಗಿ ಆಗಬೇಕು ಅಂದರೆ ವ್ಯಾಸೋ ಡೈಲೇಷನ್ ಆಗಬೇಕು. ಅದಕ್ಕೆ ನೈಟ್ರೇಟ್ಸ್ ಅಂತ ಮಾತ್ರೆ ಬರುತ್ತೆ, ಅದನ್ನು ತಗೋತಾರೆ. ನೈಟ್ರೋಗ್ಲಿಸರಿನ್ ಅದೇ ನಾಲಿಗೆ ಕೆಳಗೆ ಇಟ್ಕೋಬೋದು ಎದೆ ನೋವು ಬಂದರೆ ಅದನ್ನು.
ಎಲ್ಲರೂ ಪ್ಯಾಕ್ ಮಾಡ್ಕೊಂಡು ಇಟ್ಕೊಬೇಕು. ಅದು
ಆಮೇಲೆ ಆಸ್ಪ್ರಿನ್ ನುಂಗೋ ಮಾತ್ರೆ ಇಟ್ಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಹಾರ್ಟ್ಗೆ ಅದು ಪ್ರೊಟೆಕ್ಷನ್ ಕೊಡುತ್ತೆ, ಸಪೋರ್ಟ್ ಮಾಡುತ್ತೆ.
ಅದು ಇಟ್ಕೊಳ್ಳೋದು ಬೆಟರ್. ಸಪೋರ್ಟ್ ಮಾಡೋದು. Thank you sir.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.